ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. S S C G D, M T S, C H S L ಮತ್ತು R R B group D ಸಂಬಂಧಪಟ್ಟಿರೋ ಹಾಗೆ model question paper most important questions ಅನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ಕ್ವಶನ್ಸ್ ಹೋಗೋಣಂತ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅಗ್ನಿವೀರ ಆರ್ಮಿ ಎಕ್ಸಾಮ್ ಯಾರ್ಯಾರು ಬರ್ದಿರಲ್ಲ ಎಲ್ಲರೂ ಪ್ರತಿಯೊಬ್ಬರು ಆವಾಗ ಮೆಸೇಜ್ ಮ್ಯಾಗ ಮೆಸೇಜ್ ಮೆಸೇಜ್ ಮ್ಯಾಗ ಮೆಸೇಜ್ ಹಂಗೆ ಮೆಸೇಜ್ ಹಾಕತ್ತೀರಿ. ಏನಂತಂದ್ರೆ ರಿಸಲ್ಟ್ ಯಾವಾಗ ರಿಸಲ್ಟ್ ಯಾವಾಗ ಅಂತೇಳಿ ಒಂದು ನೆನಪಿಟ್ಕೊಡ್ರಿ. ನೀವೇನಾದರೂ ನಾಳೆ ಬರ್ತೈತಿ ಇವತ್ತು ಬರ್ತೈತಿ ಹಿಂಗೆ ಏನಾದ್ರು ನಿರೀಕ್ಷಿದ್ರೆ ಆ ನಿರೀಕ್ಷೆಗಳನ್ನ ತೆಗೆದು ಬಿಡ್ರಿ. ಯಾಕಂತಂದ್ರೆ ಆರ್ಮಿದವರ ಆಫೀಸರ್ಸ ಹೆಂಗಿರ್ತಂದ್ರೆ ಆರ್ಮಿ ರೂಲ್ಸ್ ಹೆಂಗೈತಿದ್ರೆ ನಿಮ್ಗೆ ಯಾವುದೂ ಅಡ್ವಾನ್ಸ್ ಆಗಿ ಏನೂ ಅವ್ರ ಬಗ್ಗೆ ಏನೂ ಮಾಹಿತಿ ಬರಂಗಿಲ್ಲ. ರಿಸಲ್ಟ್ ಯಾವಾಗ ಬರ್ತೈತಿ ಅಂತ ಏನೂ ಮಾಹಿತಿ ಬರಂಗಿಲ್ಲ, ಡೈರೆಕ್ಟ್ ಆಗೇ ಬರ್ತೈತಿ. ಇವತ್ತೇ ಬರ್ಬೋದು, ನಾಳೆ ಬರ್ಬೋದು, ಹದಿನೈದು ದಿವಸ ಬಿಟ್ಟು ಬರ್ಬೋದು, ಯಾವ ಬರ್ತೈತೆ ಅಂತ ಡೇಟ್ ಫಿಕ್ಸ್ ಇರಂಗಿಲ್ಲ, ಡೈರೆಕ್ಟ್ ಬರ್ತೈತಿ. ನೀವು ಅದನ್ನ ಕಾಕೋತ ಕೊಂಡಾಕ ಹೋಗ್ಬೇಡ್ರಿ. ನೀವು ಏನಾದರೂ ಇಪ್ಪತ್ತು ನೋಡ್ರಿ, ಇಪ್ಪತ್ತು ಕ್ವಶನ್ ಇಲ್ಲಂತರ ಇಪ್ಪತ್ತೈದು ಮೂವತ್ತು ಇಪ್ಪತ್ತರ ಮ್ಯಾಗ ಯಾರು ಕ್ವಶನ್ ಟಚ್ ಮಾಡಿದಿಲ್ಲ ಎಲ್ಲರೂ ಸುಮ್ಮ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ರಿ. ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ರಿ, ನಿಮ್ಮ ಫಿಸಿಕಲ್ ಅಂತೂ ಬಂದ ಬರ್ತೈತಿ. ನೀವಂತೂ ರಿಸಲ್ಟ್ ಬಗ್ಗೆ ವೇಟ್ ಮಾಡಕ್ಕೆ ಹೋಗ್ಬೇಡ್ರಿ. ರಿಸಲ್ಟ್ ಬರ್ತಕ್ಕ ಫಿಸಿಕಲ್ ಅಂತೂ ಬರಂಗಿಲ್ಲ, ರಿಸಲ್ಟ್ ಬಂದ ಬರ್ತೈತಿ. ಇನ್ನು ಮಿನಿಮಮ್ ನನಗೆ ಅನ್ಸಿದ ಮಟ್ಟಿಗೆ ಹದಿನೈದು ದಿವಸ ಒಳಗೆ ಬಂದ ಬರ್ತೈತಿ. ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ರಿಸಲ್ಟ್ ಬಗ್ಗೆ ಬಿಡ್ರಿ. ಈಗ ಚೆನ್ನಾಗಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ರಿ, ರನ್ನಿಂಗ್ ಆಮೇಲೆ ಫೇಲ್ ಆಗಿ ಕೊಂಡ್ಬೇಡ್ರಿ. ಓಕೆ, ಅದ್ರ ಬಗ್ಗೆ ಬಿಟ್ಟು ಬಿಡ್ರಿ. ಹಾಗಿದ್ರೆ ಫಸ್ಟ್ ಕ್ವಶನ್ ಫಸ್ಟ್ ಕ್ವಶನ್ ನೋಡ್ರಿ. ಫಸ್ಟ್ ಕ್ವಶನ್ ಏನೈತಂತ ನೋಡ್ರಿ. ಫಸ್ಟ್ ಕ್ವಶನ್ ನೋಡ್ರಿ, ಏನದ ಫಸ್ಟ್ ಕ್ವಶನ್? ಹದಿನೈದು ಪರ್ಸೆಂಟ್ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಎರಡು ಸತತ ರಿಯಾಯಿತಿಗಳ ನಂತರ ಒಂದು ವಸ್ತು ಒಂದು ಲೇಖನವನ್ನು ಏಳು ಸಾವಿರದ ಆರುನೂರ ಐವತ್ತಕ್ಕೆ ಮಾರಾಟ ಮಾಡಲಾಗುತ್ತದೆ. ಹಾಗಾದರೆ ಲೇಖನದ ಗುರುತಿಸಲಾದ ಬೆಲೆ ಎಷ್ಟು ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ಆಪ್ಷನ್ ಕೊಟ್ಟಾರ, ಹದಿಮೂರು ಸಾವಿರ ಕೊಟ್ಟಾರು, ಹನ್ನೆರಡು ಸಾವಿರ ಕೊಟ್ಟಾರು, ಹದಿನೈದು ಸಾವಿರ ಕೊಟ್ಟಾರು ಮತ್ತು ಹದಿನಾಲ್ಕು ಸಾವಿರ ಅಂತ ಆಪ್ಷನ್ ಕೊಟ್ಟಾರ. ಈಗ ಏನು ಹೇಳಿದಾರ ಅವರ, ಹದಿನೈದು ಪರ್ಸೆಂಟ್ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಸತತ ಎರಡು ರಿಯಾಯಿತಿ ಕೊಟ್ಟಾರ ಅವರು. ಒಂದು ಹದಿನೈದು ಪರ್ಸೆಂಟ್ ಒಂದು ಇಪ್ಪತ್ತ ಐದು ಪರ್ಸೆಂಟ್ ಎರಡು ಸತತ ರಿಯಾಯಿತಿ ಕೊಟ್ಟ ನಂತರ ಎಷ್ಟಕ್ಕೆ ಮಾರಾಕತ್ತಾರಂತ, ಏಳು ಸಾವಿರದ ಆರುನೂರ ಐವತ್ತು ಮಾರಾಕತ್ತಾರಂತ. ಹಾಗಿದ್ರೆ ಲೇಖನದ ಮೊದಲ ಗುರುತಿಸಲಾದ ಬೆಲೆ ಎಷ್ಟು ಅಂದ್ರೆ ಸತತ ರಿಯಾಯಿತಿ ಕೊಡೋಕ್ಕಿಂತ ಮುಂಚೆ ಆ ಲೇಖನದ ಬೆಲೆ ಎಷ್ಟಿತ್ತು ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ನೂರಕ್ಕ ನೋಡ್ರಿ ಈ ಗುರುತಿಸಲಾದ ಬೆಲೆ ಎಷ್ಟು ಅಂತ ತಿಳ್ಕೊರಿ, ಎಕ್ಸ್ ಅಂತ ತಿಳ್ಕೊರಿ, ಇಂಟು ನೂರಕ್ಕೆ ಎಷ್ಟು ರಿಯಾಯಿತಿ ಕೊಡತ್ತಾರ ಫಸ್ಟ್ ಅವರ ಹದಿನೈದು ಪರ್ಸೆಂಟ್. ನೂರಕ್ಕೆ ಹದಿನೈದು ಪರ್ಸೆಂಟ್ ರಿಯಾಯಿತಿ ಅಂದ್ರೆ ಎಷ್ಟು ಕಡಿಮೆ ಆಗುತ್ತೆ, ಹದಿನೈದು ಪರ್ಸೆಂಟ್ ಅಂದ್ರೆ ಎಂಬತ್ತೈದು ಆಯ್ತು.
ಇಂಟು ಮತ್ತು ಸೆಕೆಂಡ್ ರಿಯಾಯಿತಿ ಎಷ್ಟೈತಿ? ಇಪ್ಪತ್ತೈದು ಪರ್ಸೆಂಟ್. ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಎಷ್ಟಾಗುತ್ತೆ? ಎಪ್ಪತ್ತೈದು ಆಗುತ್ತೆ. ಎಷ್ಟಾಯ್ತು ರೀ? ಎಪ್ಪತ್ತೈದು ಆಯಿತು. ಇಷ್ಟೆಲ್ಲ ಸತತ ಎರಡು ರಿಯಾಯಿತಿ ಕೊಟ್ಟ ನಂತರ ಎಷ್ಟಕ್ಕೆ ಮಾರಕತ್ತಾರ ಅವರ? ಏಳು ಸಾವಿರದ ಆರುನೂರ ಐವತ್ತಕ್ಕೆ ಮಾರಾಕತ್ತಾರೆ. ಈಗ ನೋಡ್ರಿ, ಇವು ಎಷ್ಟು ಆಕೈತೆ ಅಷ್ಟು ಸಾಧ್ಯದಷ್ಟು ಕಟ್ತಾವ್ರಿ. ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ನೂರು. ನೆಕ್ಸ್ಟ್ ಐದು ಒಂದ್ಲೆ ಐದು, ಐದು ಏಳಲೆ ಮೂವತ್ತೈದು. ಎಷ್ಟು ಉಳಿತೈತೆ? ಮೂರು ಉಳಿತೈತೆ. ಐದು ಏಳೆ ಮೂವತ್ತೈದು, ಐದು ಎರಡಲೆ ಜೀರೋ ಜೀರೋ. ನೆಕ್ಸ್ಟ್ ಎರಡು ಯಾವ ಕಟ್ತಾ ಹಂಗಿಲ್ಲ. ಈ ಎಕ್ಸ್ ಇಲ್ಲ ನಮ್ಗೆ ಏನು ಬೇಕಾಯ್ತು? ಎಕ್ಸ್ ಬೆಲೆ ಬೇಕಾಯ್ತು ಅಂದ್ರೆ ಗುರುತಿಸಲಾದ ಬೆಲೆ, ಲೇಖನದ ಗುರುತಿಸಲಾದ ಬೆಲೆ ಎಕ್ಸ್ ಅಂತ ಇಟ್ಕೊಂಡಿನಿ. ಈ ಬೆಲೆ ಬೇಕಾಯ್ತಿ. ಈ ಎಕ್ಸ್ ಇಲ್ಲೇ ಇರಲಿ, ಇವನ್ನೆಲ್ಲಾನು ಅಚ್ಚರಿ ಕ್ಲಾಸ್ ಏನಾಗುತ್ತೆ? ಹದಿನೇಳು ಇಂಟು ಮೂರ ಕೆಳಗೆ ಹೋಗ್ತೈತಿ. ಹದಿನೇಳು ಇಂಟು ಮೂರು ಏನಾಕೈತಿ? ಕೆಳಗೆ ಹೋಗ್ತೈತಿ. ಈ ಎರಡು ಇಲ್ಲಿ ಹೋಗವ, ಇಪ್ಪತ್ತು ಇಂಟು ನಾಲ್ಕು ಮ್ಯಾ ಹೋಗ್ತಾವೆ. ಇಪ್ಪತ್ತು ಇಂಟು ನಾಲ್ಕು ಮ್ಯಾ ಹೋಗ್ತಾವೆ. ಈಗ ನೋಡ್ರಿ, ಫರ್ದರ್ ಸಿಂಪ್ಲಿಫಿಕೇಶನ್, ಮೂರೊಂದಲೇ ಮೂರು, ಮೂರು ಎರಡಲೇ ಆರು, ಎಷ್ಟು ಉಳಿತ? ಒಂದು ಉಳಿತು, ಹದಿನಾರು ಆಯ್ತು. ಮೂರು ಐದಲೇ ಹದಿನೈದು, ಮತ್ತೊಂದು ಉಳಿತು, ಹದಿನೈದು ಆಯಿತು. ಮೂರು ಐದಲೇ ಹದಿನೈದು, ಈ zero as it is. Next ಹದಿನೇಳು ಒಂದಲೇ ಹದಿನೇಳು. ಓಕೆ, ಹದಿನೇಳು ಒಂದಲೇ ಹದಿನೇಳು, ಹದಿನೇಳು ಒಂದಲೇ ಹದಿನೇಳು. ಇಪ್ಪತ್ತೈದರೊಳಗೆ ಹದಿನೇಳನ್ನ ತೆಗೆದ್ರೆ ಎಷ್ಟು ಉಳಿತೈತಿ? ಎಂಟು ಉಳಿತೈತಿ. ಎಂಟು ಬರ್ಕೋರಿ, ಎಷ್ಟಾಗ್ತದೆ? ಎಂಬತ್ತೈದು ಆಯಿತು. ಹಾಗಿದ್ರೆ ಹದಿನೇಳು ಬಗ್ಗೆ ಎಂಬತ್ತೈದು ಎಷ್ಟರಲ್ಲಿ ಐತಿ? ಹದಿನೇಳು ಐದಲೇ ಎಂಬತ್ತೈದು, ಈ zero as it is. Okay, ಈ ಸಿಂಪ್ಲಿಫಿಕೇಶನ್ ಎಲ್ಲ ಮುಗೀತು. ನೆಕ್ಸ್ಟ್ ನೋಡ್ರಿ, ಹದಿನೈದು ಎರಡಲೇ ಎಷ್ಟು? ಮೂವತ್ತು. ಮೂವತ್ತ್ನಾಲ್ಕಲೇ ಎಷ್ಟು? ಮೂರು ನಾಲ್ಕು ಹನ್ನೆರಡು ಅಂದ್ರೆ ಮೂವತ್ತ್ನಾಲ್ಕಲೇ ನೂರ ಇಪ್ಪತ್ತಾಕೈತಿ. ಈಗ ನೋಡ್ರಿ, ಇದೊಂದು ಜೀರೋ, ಇದೊಂದು ಜೀರೋ ಆ್ಯಸ್ it is. ಹಾಗಿದ್ರೆ ಆ ಗುರುತಿಸಲಾದ ಬೆಲೆ ಎಷ್ಟಾಗುತ್ತಪ್ಪ ಅಂತಂದ್ರೆ ಹನ್ನೆರಡು ಸಾವಿರ ಆಕೈತಿ. Option number B two is the required answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕ್ವಶನ್ ನೀವು ಟ್ರೈ ಮಾಡ್ರಿ, ಸೇಮ್ ಕ್ವಶನ್ ಐತೆ ನೋಡ್ರಿ. ಇಪ್ಪತ್ತು ಪರ್ಸೆಂಟ್ ಮತ್ತು ಹತ್ತು ಪರ್ಸೆಂಟ್ರ ಎರಡು ಸತತ ರಿಯಾಯಿತಿಗಳ ನಂತರ ಒಂದು ಲೇಖನ ಒಂಬತ್ತು ಸಾವಿರಕ್ಕೆ ಮಾರಾಟ ಮಾಡಲಾಗುತ್ತದೆ. ಹಾಗಾದರೆ ಲೇಖನದ ಗುರುತಿಸಲಾದ ಬೆಲೆ ಎಷ್ಟು ಅಂತ ಕ್ವಶನ್ ಐತಿ. ಇದು ಹಿಂದೆ ಆಗಿರ್ತಕ್ಕಂಥ ಕ್ವಶನ್ ಅಂತ ಸೇಮ್ ಕ್ವಶನ್ ಐತಿ. ಇದು ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಆಪ್ಷನ್ ನಂಬರ್ ಹನ್ನೆರಡು ಸಾವಿರದ ಐದುನೂರು ಐತಿ, ಹನ್ನೆರಡು ಸಾವಿರ ಐತಿ, ಹನ್ನೊಂದು ಸಾವಿರ ಐತಿ, ಹನ್ನೆರಡು ಸಾವಿರದ ಮುನ್ನೂರು ಐತಿ. ಇದನ್ನ ನೀವು ಏನು ಮಾಡ್ರಿ ಅಂತಂದ್ರೆ ಇದನ್ನ ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಓಕೆ, ನೆಕ್ಸ್ಟ್ ಕ್ವಶನ್. ಎ ಮತ್ತು ಬಿಗಳ ಮಾಸಿಕ ವೇತನವು ಒಟ್ಟು ನಲವತ್ತು ಸಾವಿರ ಇದೆ. ಎ ತನ್ನ ಸಂಬಳದ ಎಪ್ಪತ್ತೈದು ಪರ್ಸೆಂಟ್ ಮತ್ತು ಬಿ ಅವನ ಸಂಬಳದ ಎಂಬತ್ತೈದು ಪರ್ಸೆಂಟನ್ನು ಖರ್ಚು ಮಾಡುತ್ತಾರೆ. ಹಾಗಾದರೆ ಈಗ ಅವರ ಉಳಿತಾಯವು ಸಮಾನವಾಗಿದ್ದರೆ ಎನ ಸಂಬಳ ಎಷ್ಟು ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ಇಲ್ಲಿ ಎ ಇಟ್ಕೋರಿ, ಇಲ್ಲಿ ಬಿ ಇಟ್ಕೋರಿ. ಈಗ ನೋಡ್ರಿ, ಎ ಏನು ಮಾಡಕತ್ತಾನ? ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡ್ತಾನೆ. ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡಕತ್ತಂದ್ರೆ ಎಷ್ಟು ಉಳಿತಾಯ ಆಕೈತೆ? ಒಂದು ಇಪ್ಪತ್ತೈದು ಪರ್ಸೆಂಟ್ ಉಳಿತಾಯ ಆಕೈತಿ. ಇಪ್ಪತ್ತೈದು ಪರ್ಸೆಂಟ್ ಉಳಿತಾಯ ಆಕೈತಿ. ಈಕ್ವಲ್ ಟು ಬಿದೀಗ ಬಿ ಎಷ್ಟು ಖರ್ಚು ಮಾಡಕತ್ತಾನ? ಅವ ಎಂಬತ್ತೈದು ಪರ್ಸೆಂಟ್ ಖರ್ಚು ಮಾಡಕತ್ತಾನ. ಎಂಬತ್ತೈದು ಪರ್ಸೆಂಟ್ ಅವ ಖರ್ಚು ಮಾಡಕತ್ತಾನ ಅಂತಂದ್ರೆ ಎಷ್ಟು ಉಳಿತೈತಿ? ನೂರಕ್ಕೆ ಎಂಬತ್ತೈದು ತೆಗೆದ್ರೆ ಹದಿನೈದು ಪರ್ಸೆಂಟ್ ಉಳಿತ. ಎಷ್ಟು ಉಳಿತ? ನಾವೇನು ಮಾಡ್ಬೇಕೀಗ? ಅವ್ರ ಒಟ್ಟು ವೇತನ ಅಂತ ನಮ್ಗೆ ಕೊಟ್ಬಿಟ್ಟಾರ್ಲಿ. ಒಟ್ಟು ವೇತನ ಕೊಟ್ಟ ಈಗ ಏನು ಸಂಬಳ ಕೇಳಕತ್ತಾರೋ, ಹಾಗಿದ್ರೆ ನಾವು ಏನು ಮಾಡ್ಬೇಕು? ಇದನ್ನ ಇವ್ರಿಬ್ಬರದು ಅನುಪಾತ ಕಂಡುಹಿಡ್ಬೇಕು ನಾವು. ಅನುಪಾತ ಕಂಡುಹಿಡ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಈ ನೂರು ಕ್ಯಾನ್ಸಲ್, ಈ ನೂರು ಕ್ಯಾನ್ಸಲ್ ಆಗ್ತಾವು. ಇವನ್ನ ಏನು ಮಾಡ್ಬೇಕು? ಇಂಟರ್ಚೇಂಜ್ ಮಾಡ್ಬೇಕು. ಇದನ್ನ ಈ ಕಡೆ ತಗೋಬೇಕು, ಇದನ್ನ ಈ ಕಡೆ ತಗೋಬೇಕು. ಅಂದ್ರೆ ಇಪ್ಪತ್ತೈದು ಈ ಕಡೆ ತಗೋಬೇಕು, ಈ ಹದಿನೈದು ಈ ಕಡೆ ತಗೋಬೇಕು. ಈ ಅನುಪಾತ ಏನಾಯ್ತಿದ? ಎ ಅನುಪಾತ ಇಪ್ಪತ್ತೈದು ಆಕೈತಿ, ಬಿ ಅನುಪಾತ ಹದಿನೈದು ಆಕೈತಿ. ಇನ್ನು ಎಷ್ಟು ಸಾಧ್ಯ ಆಕೈತಿ ಅಷ್ಟು ಕನಿಷ್ಠ ರೂಪಕ್ಕೆ ಹೋಗ್ಬೇಕಂದ್ರೆ ಐದು ಐದಲೇ ಇಪ್ಪತ್ತೈದು, ಐದು ಮೂರಲೆ ಹದಿನೈದು. ಈ ನಮ್ಗೇನು ಸಿಗ್ತಾ? ಅನುಪಾತ ಸಿಗ್ತಾ. ಎ ಅನುಪಾತ ಐದು, ಬಿ ಅನುಪಾತ ಮೂರು ಅಂತ ಅನುಪಾತ ಸಿಗ್ತ. ಈಗ ನೋಡ್ರಿ, ಇಲ್ಲಿ ಒಟ್ಟು ವೇತನ ಕೊಟ್ಟಾರಂದ್ರೆ ಇವನ್ನ ಎರಡು ಪ್ಲಸ್ ಮಾಡ್ರಿ. ಎರಡು ಪ್ಲಸ್ ಮಾಡಿ ಎಷ್ಟಾಕೈತಿ? ಎಂಟು ಆಕೈತಿ. ಹಾಗಿದ್ರೆ ಈ ಎಂಟರ ಎಂಟು ಪಾರ್ಟ್ ವ್ಯಾಲ್ಯೂನ್ ಏನಾಗ್ತದೆ? ನಲ್ವತ್ತು ಸಾವಿರ ಆಗ್ತೈತಿ. ನಲ್ವತ್ತು ಸಾವಿರ ಐತಿ. ನಮ್ಗೆ ಯಾರು ಕೇಳ್ತಾರೋ? ಏನ ಸಂಬಳ ಕೇಳ್ತಾರೆ. ಹಾಗಿದ್ರೆ ಎ ಪಾರ್ಟ್ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ? ಐದು ಐತಿ. ಹಾಗಿದ್ರೆ ಫೈವ್ ಪಾರ್ಟ್ ವ್ಯಾಲ್ಯೂ ಎಷ್ಟು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಎಂಟು ಕೆಳಗೆ ಬರ್ತೈತಿ, ಮ್ಯಾಗ ನಲ್ವತ್ತು ಸಾವಿರ ಇಂಟು ಐದು ಬರ್ತೈತಿ. ಎಂಟು ಅಂದ್ಲೆ ಎಂಟು, ಎಂಟು ಐದಲೇ ನಲ್ವತ್ತು, ಇವು ಮೂರು ಜೀರೋ ಆ್ಯಸ್ it is. ಐದು ಐದಲೇ ಎಷ್ಟು? ಇಪ್ಪತ್ತೈದು ಆಗ್ತೈತಿ. ಇವು ಮೂರು ಜೀರೋ ಆ್ಯಸ್ it is. ಹಾಗಿದ್ರೆ ಏನ ಸಂಬಳ ಎಷ್ಟಾಗತ್ತಪ್ಪ ಅಂತಂದ್ರೆ ಇಪ್ಪತ್ತೈದು ಸಾವಿರ ಏನ ಸಂಬಳ ಆಗ್ತೈತೆ. ಆಪ್ಷನ್ ನಂಬರ್ ಸಾರಿ, ಇದೆಲ್ಲಿ ಮಿಸ್ಟೇಕ್ ಆಯ್ತಿದೆ? ಎಂಟು ಐದಲೇ ಅಂತಂದ್ರೆ ಇಪ್ಪತ್ತೈದು ಪರ್ಸೆಂಟ್, ಎಂಟರ ವ್ಯಾಲ್ಯೂ ನಾಲ್ಕು ನಲ್ವತ್ತು ಸಾವಿರ ಐತಿ, ಐದರ ವ್ಯಾಲ್ಯೂ ಎಷ್ಟು ಒಂದು ಐದು ಐತಿ. ಓಕೆ, ಕರೆಕ್ಟ್ ಐತಿ. ಹಾಗಿದ್ರೆ ಆಪ್ಷನ್ ಏನೈತಿ ಇಲ್ಲಿ? ಆಪ್ಷನ್ ಮಿಸ್ಟೇಕ್ ಆಗೈತಿ. ಸರಿಯಾದ ಉತ್ತರ ಏನಾಗ್ತದೆ ಅದಕ್ಕೆ? ಇಪ್ಪತ್ತೈದು ಸಾವಿರ ಸರಿಯಾದ ಉತ್ತರ ಆಗ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕ್ವಶನ್ ನಿಮ್ಗೆ. ಎ ಮತ್ತು ಬಿಗಳ ಮಾಸಿಕ ವೇತನವು ಒಟ್ಟು ನಾಲ್ಕು ನಲವತ್ತೈದು ಸಾವಿರ ರೂಪಾಯಿ ಇದೆ. ಎ ತನ್ನ ಸಂಬಳದ ಎಂಬತ್ತು ಪರ್ಸೆಂಟ್ ಮತ್ತು ಬಿ ಅವನ ಸಂಬಳದ ಎಪ್ಪತ್ತೈದು ಪರ್ಸೆಂಟನ್ನು ಖರ್ಚು ಮಾಡುತ್ತಾರೆ. ಈಗ ಅವರ ಉಳಿತಾಯವು ಸಮಾನವಾಗಿದ್ದರೆ ಬಿನ ಸಂಬಳ ಎಷ್ಟು ಅಂತ ಕೇಳ್ತಾರೆ. ಇದೀಗ ಏನ ಸಂಬಳ ಕಂಡುಹಿಡಿದ್ರಿ, ಈಗ ಬಿನ ಸಂಬಳ ಕೇಳ್ತಾರೆ. ಆಪ್ಷನ್ ನಂಬರ್ ಇಪ್ಪತ್ತು ಸಾವಿರ, ಹದಿನೆಂಟು ಸಾವಿರ, ಹದಿನಾರು ಸಾವಿರ, ಹದಿನೇಳು ಸಾವಿರದ ಮುನ್ನೂರು ಅಂತ ಆಪ್ಷನ್ ಅದಾವ. ಇದನ್ನ ನೀವು ಮಾಡಿ ಕಮೆಂಟಲ್ಲಿ ಹಾಕ್ರಿ ಅಂತ ಹೇಳ್ತಾ ಮುಂದಿನ ಕ್ವಶನ್ಗೆ ಹೋಗೋಣ. ಮುಂದಿನ ಕ್ವಶನ್ ನೋಡ್ರಿ, ಏನದ ಮುಂದಿನ ಕ್ವಶನ್? ಎರಡು ಸಂಖ್ಯೆಗಳ ಅನುಪಾತ ಮೂರು ಅನುಪಾತ ಏಳು, ಅವುಗಳ ಲಸ ಎರಡು ನೂರ ಮೂವತ್ತೊಂದು ಆಗಿದ್ದರೆ ದೊಡ್ಡ ಸಂಖ್ಯೆ ಯಾವುದಂತ ಕ್ವಶನ್ ಐತಿ.
ಈ ರೀತಿ ಕೊಟ್ಟ ನೀವು ಏನು ಮಾಡ್ತೀರಿ, ಪಟ ಪಟ ಮೂರು ಅನುಪಾತ ಏಳು ಐತಿ, ಎರಡು ಸಂಖ್ಯೆ ಮೂರು ಅನುಪಾತ ಏಳು ಐತಿ, ಅದರದ್ದು ಲಸ ಎಷ್ಟೈತಿ ಎರಡು ನೂರ ಮೂವತ್ತೊಂದು ಐತಿ. ಹಾಗಿದ್ರೆ ನೀವು ಎರಡು ಪ್ಲಸ್ ಮಾಡಿರಿ ಎಷ್ಟಾಗುತ್ತೆ, ಏಳು ಪ್ಲಸ್ ಮೂರು ಹತ್ತಾಗೈತಿ. ಹತ್ತರ ಪಾಟ್ ವ್ಯಾಲ್ಯೂ ಎರಡು ನೂರ ಮೂವತ್ತೊಂದು. ಹಾಗಿದ್ರೆ ನಮ್ಗೆ ಏನು ಕೇಳ್ತಾರೆ, ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ ಏಳು ಐತಿ, ಏಳು ಪಾಟ್ ವ್ಯಾಲ್ಯೂ ಎಷ್ಟಂತ ಈ ರೀತಿ ಮಾಡಿ ನೀವು ಏನಾದ್ರು ಕಡ್ತಾ ಹೊಡೆದ್ರಿ ಅಂದ್ರೆ ಆ ಲೆಕ್ಕ ಶುದ್ಧ ತಪ್ಪಾಗಿಬಿಡ್ತೈತಿ. ಯಾಕೆ ತಪ್ಪಾಗ್ತೈತಿ ಅಂತ ಕೇಳ್ರಿ, ಇದೇನಾಗ್ತದ ತಪ್ಪಾಗ್ತೈತಿ. ಯಾಕೆ ತಪ್ಪಾಗ್ತೈತಿ ನೋಡ್ರಿ, ನಾವು ಏನು ಕೊಟ್ಟಾರ್ಲಿ ಮುಂದವ್ರ ಲಸ ಕೊಟ್ಟಾರ, ಎಷ್ಟು ಕೊಟ್ಟಾರ ಲಸ ಎರಡು ನೂರ ಮೂವತ್ತೊಂದು ಲಸ ಕೊಟ್ಟಾರ. ಹಾಗಿದ್ರೆ ಏಳು ಮೂರು ಅನುಪಾತ ಏಳು ನಮ್ಮದ ರೇಷೋ ಐತಿ. ಈ ಮೂರು ಮತ್ತು ಏಳರ ಲಸ ಎಷ್ಟಾಗತ್ತೆ ನೋಡ್ರಿ, ಮೂರು ಮತ್ತು ಏಳರ ಲಸ ಎಷ್ಟಾಗತ್ತೆ ಇಪ್ಪತ್ತೊಂದು ಆಕೈತಿ. ಹಾಗಿದ್ರೆ ಈ ಇಪ್ಪತ್ತೊಂದು ಪಾರ್ಟ್ ವ್ಯಾಲ್ಯೂ ಏನ ಎರಡು ನೂರ ಮೂವತ್ತೊಂದು. ಇಲ್ಲಿ ನಮಗೆ ಮುಂದೆ ಲಸ ಕೊಟ್ಟಾರಂದ್ರೆ ಇದನ್ನ ಲಸ ತಕ್ಕೋಬೇಕು. ಲಸ ಪಾರ್ಟ್ ವ್ಯಾಲ್ಯೂ ಏನಾಗ್ತದೆ, ಈ ಮುಂದಿನ ಲಸ ಆಗ್ತದೆ. ಏನಾದ್ರೂ ಇಲ್ಲಿ ಮಸ ಎರಡು ನೂರ ಮೂವತ್ತೊಂದು ಅಂತ ಕೊಟ್ಟಂದ್ರೆ ಇವು ಎರಡದ್ರ ಮಸ ತಕ್ಕೋದು, ಆ ಮಸ ಪಾರ್ಟ್ ವ್ಯಾಲ್ಯೂನ ಎರಡು ನೂರ ಮೂವತ್ತೊಂದು ಆಗಿರ್ತೈತಿ. ಏನ್ ಕೊಟ್ಟಾರ ನಮಗ ಲಸ ಎರಡು ನೂರ ಮೂವತ್ತೊಂದು ಕೊಟ್ಟಾರ ಅಂತಂದ್ರೆ ಇನ್ನು ಎರಡು ನೂರ ಲಸ ತಕೊಂಡ್ರೆ ಎಷ್ಟಾಕೈತಿ ಇಪ್ಪತ್ತೊಂದು ಆಕೈತಿ. ಈ ಇಪ್ಪತ್ತೊಂದು ಪಾರ್ಟ್ ವ್ಯಾಲ್ಯೂನ ಎರಡು ನೂರ ಮೂವತ್ತೊಂದು ಆದ್ರೆ ದೊಡ್ಡ ಸಂಖ್ಯೆ ಯಾವ್ದು ಅಂತ ಯಾರು, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವ್ದ್ರಿ ಏಳು ಐತಿ. ಹಾಗಿದ್ರೆ ಈ ಏಳು ಪಾರ್ಟ್ ವ್ಯಾಲ್ಯೂ ಎಷ್ಟ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಇಪ್ಪತ್ತೊಂದು ಕೆಳಗೆ ಬಂತು, ಮ್ಯಾಗ ಏಳು ಇಂಟು ಎರಡು ನೂರ ಮೂವತ್ತ ಒಂದು. ಈ ನೋಡ್ರಿ ಏಳು ಒಂದ್ಲೇ ಏಳು, ಏಳು ಮೂರಲೇ ಇಪ್ಪತ್ತೊಂದು, ಮೂರೊಂದೇ ಮೂರು, ಮೂರು ಒಳ್ಳೆ ಇಪ್ಪತ್ತೊಂದು, ಎಷ್ಟು ಉಳಿತಾ ಎರಡು ಉಳಿತಾ, ಮತ್ತೆ ಇಪ್ಪತ್ತೊಂದು, ಮತ್ತೆ ಮೂರು ಒಳ್ಳೆ ಇಪ್ಪತ್ತೊಂದು ಆಗಿದ್ರೆ ಆ ದೊಡ್ಡ ಸಂಖ್ಯೆ ಯಾವ್ದಾಗುತ್ತಪ್ಪ ಅಂತಂದ್ರೆ ಎಪ್ಪತ್ತೇಳು ನಮ್ಮದ ಸರಿಯಾದ ಉತ್ತರ ಆಗ್ತೈತಿ. Option number B two is the required answer ಆಗ್ತದೆ. ಓಕೆ ಸರಿ, ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡು ಸಂಖ್ಯೆಗಳ ಅನುಪಾತ ಐದು ಅನುಪಾತ ನಾಲ್ಕು, ಇವುಗಳ ಲಸ ಎರಡ್ನೂರು ಆಗಿದ್ದರೆ ಚಿಕ್ಕ ಸಂಖ್ಯೆಯೇ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಎರಡು ಅನುಪಾತ ಕೊಟ್ಟಾರ, ಐದು ಅನುಪಾತ ನಾಲ್ಕು ಕೊಟ್ಟಾರ, ಅವುಗಳ ಲಸ ಎಷ್ಟು ಕೊಟ್ಟಾರ ಎರಡ್ನೂರು ಕೊಟ್ಟಾರ. ಹಾಗಿದ್ರೆ ಚಿಕ್ಕ ಸಂಖ್ಯೆ ಆಗಲೇ ನಾವು ಏನ್ ಮಾಡಿದ್ವಿ, ದೊಡ್ಡ ಸಂಖ್ಯೆ ಕಂಡುಹಿಡಿದ್ವಿ, ಈಗ ಚಿಕ್ಕ ಸಂಖ್ಯೆ ಇವೆರಡು ಲಸ ತಕೋರಿ, ಆ ಲಸ ಬಂದದ ಪಾರ್ಟ್ ವ್ಯಾಲ್ಯೂ ಏನಾಗ್ತದ ಎರಡ್ನೂರು ಆಗ್ತದ. ಹಾಗಿದ್ರೆ ಚಿಕ್ಕ ಸಂಖ್ಯೆ ಯಾವ್ದು ಅಂತ ಕೊಟ್ಟಾರ, ಚಿಕ್ಕ ಸಂಖ್ಯೆ ಯಾವ್ದು ಇಲ್ಲಿ ನಾಲ್ಕು ಐತೆ. ಹಾಗಿದ್ರೆ ನಾಲ್ಕು ಪಾರ್ಟ್ ವ್ಯಾಲ್ಯೂ ಎಷ್ಟು ಎಷ್ಟು ಮಾಡಿ ನೀವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಕಡ್ತಾ ಹೊಡೆದು ಬಿಟ್ರಪ್ಪ ಅಂತಂದ್ರೆ ಆಪ್ಷನ್ ನೋಡ್ರಿ ಅರವತ್ತೈತಿ, ನಲ್ವತ್ತೈತಿ, ಅರವತ್ತೈದು ಐತಿ, ಐವತ್ತೈತಿ, ಇವು ನಾಲ್ಕು ಆಪ್ಷನ್ದಾವು. ನಿಮ್ದು ಸರಿಯಾದ ಉತ್ತರ ಬರ್ತೈತಿ. ಇದನ್ನ ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಓಕೆ, ನೆಕ್ಸ್ಟ್ ಇನ್ನೊಂದು ಏನಂದ್ರೆ, ಈಗ ನೀವು ಒಂದು ಲೆಕ್ಕನ ಮಾಡಕತ್ತೀನಿ, ಒಂದು ಲೆಕ್ಕ ನಿಮಗೆ ಮಾಡಕ್ಕೆ ಕೊಡಕತ್ತೀನಿ. ನಾ ಒಂದು ಲೆಕ್ಕ ಮಾಡಿ ನೀವು ಒಂದು ಲೆಕ್ಕ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಹಾಕ್ರಿ ಅಂತ ಹೇಳ್ತೀನಿ ಅಂತಂದ್ರೆ ನೀವೆಲ್ಲರೂ ಸರಿಯಾಗಿ ಕಮೆಂಟ್ ಹಾಕ್ರಿ ಅಂದ್ರೆ ನಾಳೆಯಿಂದ ನಾ ಏನು ಮಾಡ್ತೀನಿ, ಎರಡು ಲೆಕ್ಕ ತೊಂಬತ್ತೀನಿ, ಒಂದು ಲೆಕ್ಕ ನಾ ಬಿಡಿಸ್ತೀನಿ, ಒಂದು ಲೆಕ್ಕ ನಿಮ್ಗೆ ಹೋಮ್ವರ್ಕ್ ಕೊಡ್ತೀನಿ. ನೀವೇನಾದರೂ ಮಾಡಿ ಕಮೆಂಟ್ ಹಾಕ್ಲಿಲ್ಲಪ್ಪ ಅಂತಂದ್ರೆ ಒಂದೇ ಕ್ವಶನ್ ತರ್ತೀನಿ, ಒಂದು ಬಿಡಿಸ್ತೀನಿ, ತಿಳಿಸ್ತೀನಿ, ಮತ್ತು ಮುಂದಿನ ಕ್ವಶನ್ ಹಿಂಗೆ ಹೋಗ್ತೀನಿ. ಮತ್ತು ನೀವು ಕಮೆಂಟ್ ಹಾಕ್ಲಿಲ್ಲ ಅಂದ್ರೆ ಮತ್ತೆ ನಾ ಎಕ್ಸ್ಟ್ರಾ ಕ್ವಶನ್ ತೊಗೊಂಡು ಏನು ಮಾಡಲಿ, ವೇಸ್ಟ್ ಇಲ್ಲ.
ಸೊ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಸಂಖ್ಯೆಯು ಹದಿನಾರರಿಂದ ಭಾಗಿಸಲ್ಪಡುವುದಿಲ್ಲ ಅಂತ ಕ್ವಶನ್ ಕೊಟ್ಟಾರ. ಅಂದ್ರ ಈ ಕೆಳಗಿನ ಸಂಖ್ಯೆ ಕೊಟ್ಟಾರಲ್ಲ ಆಪ್ಷನ್ ನೋಡ್ರಿ, ಐದು ಸಾವಿರದ ಒಂದೂರ ಅರವತ್ತೆಂಟು, ಹದಿನೆಂಟು ಸಾವಿರದ ಹದಿನಾರು, ಹದಿನೇಳು ಸಾವಿರದ ಏಳ್ನೂರ ಎಪ್ಪತ್ತಾರು, ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತಾರು, ಇಷ್ಟ ಆಪ್ಷನ್ ಕೊಟ್ಟಾರ. ಇಲ್ಲಿ ನೋಡ್ರಿ ಏನು ಹೇಳ್ಯಾರ, ಹದಿನಾರರಿಂದ ಯಾವ್ದ್ರಲ್ಲಿ ಭಾಗ ಹೋಗಂಗಿಲ್ಲ ಕೇಳ್ತಾರೆ ನೋಡ್ರಿ. ಐದು ಸಾವಿರದ ಒಂದೂರ ಅರವತ್ತೆಂಟು, ನೆಕ್ಸ್ಟ್ ಹದಿನೆಂಟು ಸಾವಿರದ ಹದಿನಾರು, ಹದಿನೆಂಟು ಸಾವಿರದ ಹದಿನಾರು, ನೆಕ್ಸ್ಟ್ ಹದಿನೇಳು ಸಾವಿರದ ಏಳ್ನೂರ ಎಪ್ಪತ್ತಾರು, ಹದಿನೇಳು ಸಾವಿರದ ಏಳ್ನೂರ ಎಪ್ಪತ್ತಾರು, ನೆಕ್ಸ್ಟ್ ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತಾರು, ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತ ಆರು. ಈಗ ನೋಡ್ರಿ ಇಲ್ಲಿ ಹದಿನಾರು ಕೊಟ್ಟಾರ ನಮ್ಗೆ, ಡಿವೈಡೆಡ್ ಬೈ ಹದಿನಾರು, ಡಿವೈಡೆಡ್ ಬೈ ಹದಿನಾರು, ಡಿವೈಡೆಡ್ ಬೈ ಹದಿನಾರು, ಡಿವೈಡೆಡ್ ಬೈ ಹದಿನಾರು. ಈಗ ನೋಡ್ರಿ ಒಂದು ಥಿಂಕ್ ಮಾಡ್ಬೇಕು ನೀವು. ಈಗ ಹದಿನಾರು ಐತಂದ್ರೆ ಹದಿನಾರು ಯಾವ ಮಗ್ಯಾಗ ಐತಿ? ನಾಲ್ಕನ ಮಗ್ಯಾಗ ಐತಿ. ಹದಿನಾರು ನಾಲ್ಕನ ಮಗ್ಯಾಗ ಐತಪ್ಪ ಅಂತಂದ್ರೆ ಇದು ನಾಲ್ಕನ ಮಗ್ಯಾಗ ಇದು ಹೋಗ್ಬೇಕಾ, ಇದು ನಾಲ್ಕನ ಬಗ್ಗೆ ಹೋಗ್ಬೇಕಾ, ಇದು ನಾಲ್ಕನ ಬಗ್ಗೆ ಹೋಗ್ಬೇಕಾ, ಇದು ನಾಲ್ಕನ ಬಗ್ಗೆ ಹೋಗ್ಬೇಕಾ. ಅದ್ ನಾಲ್ಕನ ಬಗ್ಗೆ ಹೋಗಿತ್ತಂದ್ರೆ ಏನಾಕೈತಿ, ಹದಿನಾರಲ್ಲೇ ಪೂರ್ಣವಾಗಿ ಭಾಗ ಹೋಗೈತಿ ಅಂತ ಮುಂದೆ ನೋಡುದು. ಫಸ್ಟ್ ನಾಲ್ಕರಲ್ಲಿ ನೋಡೋಣ, ಆಮೇಲೆ ಮತ್ತೆ ನಾಲ್ಕರಲ್ಲಿ ಹೋಗ್ಬೇಕಾಗ. ಓಕೆ, ಈಗ ನೋಡ್ರಿ ಹದಿನಾರರ ವಿಭಾಜ್ಯತೆ ನಿಯಮ ಏನೈತಿ? ಬಿಡಿ ಸ್ಥಾನದಲ್ಲಿ ಮತ್ತು ಹತ್ತರ ಸ್ಥಾನದಲ್ಲಿ ಇರುವಂತ ಸಂಖ್ಯೆಗಳು ನಾಲ್ಕರ ಮಗ್ಗಿಯಲ್ಲಿ ಹೋಗ್ಬೇಕ, ಇಲ್ಲಂತರ ಎರಡು ಜೀರೋ ಇರ್ಬೇಕ. ಇದ ವಿಭಾಜ್ಯತೆ ನಿಯಮ ಐತಿ, ನಾಲ್ಕರ ವಿಭಾಜ್ಯತೆ ನಿಯಮ. ಈಗ ನೋಡ್ರಿ ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನದಾಗ ಅರವತ್ತೆಂಟು ಐತಿ. ಇದನ್ನ ನಾಲ್ಕರ ಮಧ್ಯೆ ಐತಿ ನೋಡ್ರಿ, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಏಳು ಇಪ್ಪತ್ತೈದು, ಇದು ನಾಲ್ಕರ ಮಗ್ಗಿಲಿ ಹೋಗೈತಿ. ಇದನ್ನ ಬಿಡ್ರಿ ಈಗ ಈ ಕ್ವಶ್ ಇದ ಬಾ ಹೋಗ್ಬೋಯ್ತು ಹೋಗ್ಬೋದು ಇದು. ಇದು ನೋಡ್ರಿ ಇದು ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನದಾಗಿರುವಂಥ ಸಂಖ್ಯೆ ನಾಲ್ಕರ ಮಗ್ಗಿ ಹೋಗೈತಿ, ಇದು ಹೋಗ್ಬೋದು ಭಾಗ. ಇದು ನೋಡ್ರಿ ಇದು ಬಿಡಿ ಸ್ಥಾನ ಇರುವಂಥ ಸಂಖ್ಯೆ ನಾಲ್ಕು ಒಂದೇ ನಾಲ್ಕು, ಮೂರು ಉಳಿತೈತಿ, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಇದು ನಾಲ್ಕರ ಬಗ್ಗೆ ಹೋಗೈತಿ, ಹದಿನಾರ ಬಗ್ಗೆನೂ ಹೋಗ್ಬೋದು. ನೆಕ್ಸ್ಟ್ ನೋಡ್ರಿ ಈ ಸಂಖ್ಯೆ ನೋಡ್ರಿ ಇಪ್ಪತ್ತಾರು ಐತಿ, ಇದು ನಾಲ್ಕನ ಬಗ್ಗೆ ಐತೆ ನೋಡ್ರಿ ಇಪ್ಪತ್ತಾರ, ನಾಲ್ಕನ ಬಗ್ಗೆ ಇಪ್ಪತ್ತಾರು ಇಲ್ಲ ಅಂತಂದ್ರೆ ಅದ್ರ ನಾಲ್ಕರ ಮಗ್ಗಿಲೆ ಹೋಗಂಗಿಲ್ಲ. ನಾಲ್ಕರ ಮಗ್ಗಿಲ ಹೋಗಂಗಿಲ್ಲ ಅಂತಂದ್ರೆ ಹದಿನಾರ ಮಗ್ಗಿಲಿನ ಹೋಗಾಕ ಚಾನ್ಸ್ ಇಲ್ಲ. ಹಾಗಿದ್ರೆ ಆಪ್ಷನ್ ನಂಬರ್ ಏನ ಇದು ಹದಿನಾರರಿಂದ ಭಾಗಿಸಲ್ಪಡುವುದಿಲ್ಲ. Option number D is the required answer ಆಗ್ತದೆ. ಹದಿನಾರರಿಂದ ಭಾಗಿಸಲ್ಪಡುವುದಿಲ್ಲ ಅಂತಂದ್ರೆ ಈ ಸಂಖ್ಯೆ ಭಾಗಿಸಲ್ಪಡುವುದಿಲ್ಲ, ಇವು ಮೂರು ಸಂಖ್ಯೆ ಭಾಗ ಹೋಗ್ತಾವ. Okay, next question next question ನೋಡ್ರಿ, ಇದು ನೆಕ್ಸ್ಟ್ ಕ್ವಶನ್ ನಿಮಗೆ ಈ ಕೆಳಗಿನ ಯಾವ ಸಂಖ್ಯೆಯು ಹದಿನೈದರಿಂದ ಭಾಗಿಸಲ್ಪಡುವುದಿಲ್ಲ ಅಂತ ಕ್ವಶನ್. ಈಗ ಆಪ್ಷನ್ ಅದಾವ ಹದಿನೈದು ಸಾವಿರದ ನಲವತ್ತೈದು, ಎರಡು ಸಾವಿರದ ಎರಡುನೂರ ಅರವತ್ತೈದು, ಹದಿಮೂರು ನೂರ ಅರವತ್ತೈದು, ಹದಿನಾಲ್ಕು ನೂರ ಐವತ್ತು. ಇದ್ರಾಗ ಯಾವ ಆಪ್ಷನ್ ಆಗುತ್ತಂತ ನೀವು ಮಾಡಿ ಕಮೆಂಟಲ್ಲಿ ತಿಳಿಸ್ರಿ. ಓಕೆ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಸಂಖ್ಯೆಯನ್ನು ಇಪ್ಪತ್ತಕ್ಕೆ ಸೇರಿಸಿದಾಗ ಹದಿನೆಂಟು, ಐವತ್ತಾರು ಮತ್ತು ನಲವತ್ತೆರಡರಿಂದ ನಿಖರವಾಗಿ ಭಾಗಿಸಬಹುದು ಅಂತ ಕ್ವಶನ್ ಐತಿ. ಓಕೆ, ನೋಡ್ರಿ ಏನ್ ಹೇಳ್ಯಾರ, ಈ ಕೆಳಗಿನ ಯಾವ ಸಂಖ್ಯೆನೂ ಇಪ್ಪತ್ತಕ್ಕೆ ಸೇರಿಸಿದಾಗ ಇವು ಮೂರರಿಂದ ಭಾಗ ಕೇಳ್ತಾರೆ. ಅಂದ್ರೆ ಇವಕ್ಕೆಲ್ಲಕ್ಕೂ ಇಪ್ಪತ್ತು ಇಪ್ಪತ್ತು ಪ್ಲಸ್ ಮಾಡ್ರಿ. ಇದಕ್ಕೆ ಇಪ್ಪತ್ತ, ಇದಕ್ಕೆ ಇಪ್ಪತ್ತ, ಇದಕ್ಕೆ ಇಪ್ಪತ್ತ, ಇದಕ್ಕೆ ಇಪ್ಪತ್ತ ಮಾಡಿ ಎಷ್ಟಾಗುತ್ತೆ ನೋಡ್ರಿ. ಐದುನೂರ ನಾಲ್ಕಕ್ಕೆ ಇಪ್ಪತ್ತು ಪ್ಲಸ್ ಮಾಡ್ರೆ ಎಷ್ಟಾಗ್ತಿದ್ದು? ಹದಿನಾಲ್ಕು ಇಪ್ಪತ್ತು ಅಂದ್ರೆ ಐದುನೂರ ಇಪ್ಪತ್ನಾಲ್ಕು ಐತಿ. ಓಕೆ, ಇದಕ್ಕೆ ಎಷ್ಟು, ಇದು ಎಷ್ಟಾಗುತ್ತೆ? ಐದುನೂರ ನಾಲ್ಕು ಆಗುತ್ತೆ. ಇದು ಎಷ್ಟಾಗುತ್ತೆ ನೋಡ್ರಿ, ಎಂಬತ್ನಾಲ್ಕು ಐತಂದ್ರೆ ತೊಂಬತ್ನಾಲ್ಕು ಐದು ಆರುನೂರ ನಾಲ್ಕು ಆಗುತ್ತೆ. ಇದು ಎಷ್ಟಾಗ್ತದೆ? ಇದು ಪ್ಲಸ್ ಮಾಡಿದ್ರೆ ಐದುನೂರ ಹದಿನಾಲ್ಕಕ್ಕೆ ಅಂದ್ರೆ ಐದುನೂರ ಮೂವತ್ತ ನಾಲ್ಕು ಆಗುತ್ತೆ ನೋಡ್ರಿ. ಹಾಗಿದ್ರೆ ಇವನ್ನ ಏನು ಹೇರವ್ರ, ಕೆಳಗಿನ ಯಾವ ಸಂಖ್ಯೆಯನ್ನು ಇಪ್ಪತ್ತಕ್ಕೆ ಸೇರಿಸಿದಾಗ, ಇದ್ರೊಳಗೆ ಯಾವ ಸಂಖ್ಯೆಯನ್ನು ಇಪ್ಪತ್ತಕ್ಕೆ ಸೇರಿಸಿದ್ರೆ ಇವು ಮೂರರಿಂದ ನಿಖರವಾಗಿ ಭಾಗ ಹೋಗ್ತದೆ ಅಂತ ಕೇಳ್ತಾರೆ. ಈಗ ನೋಡ್ರಿ, ಇವು ನಾಲ್ಕು ಆಪ್ಷನ್ಕ ಇಪ್ಪತ್ತು ಇಪ್ಪತ್ತು ಸೇರಿಸಿನ ಆಗಿದ್ರೆ ಈಗ ಅವು ಮೂರು ಇದರಲ್ಲೇ ಭಾಗ ಹೋಗ್ತಾವಲ್ಲ ನೋಡ್ಬೇಕಾದ್ರೆ ಏನು ಮಾಡ್ಬೇಕು ನಾವೀಗ? ಅವ್ನ ಮೂರನ್ನು ಎಲ್ ಸಿ ಎಮ್ ತಗೋಬೇಕು. ಎಲ್ ಸಿ ಎಮ್ ಎಷ್ಟಾಗುತ್ತೆ ನೋಡ್ರಿ, ಹದಿನೆಂಟು, ಐವತ್ತಾರು ಮತ್ತು ನಲವತ್ತ ಎರಡು. ಯಾವ ಮಗ್ಗಿ ಉಳ್ದಾವ ಇವ? ಮೂರು ಮೂರು ಎರಡನ ಮಗ್ಗಿದಾವ, ಎರಡ ಮಗ್ಗಿ ಉಳ್ದಾವ ನೋಡ್ರಿ. ಎರಡು ಎರಡು ಒಂಬತ್ತಲೆ, ಎರಡು ಎರಡಲೆ ನಾಲ್ಕು, ಎರಡು ಎಂಟ್ಲೆ ಹದಿನಾರು, ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು. ನೆಕ್ಸ್ಟ್ ಮೂರ ಮಗ್ಗಿ ಅದ ನೋಡ್ರಿ, ಮೂರ ಮಗ್ಗಿ ಹೋಗಿಲ್ಲ. ಈ ನೋಡ್ರಿ, ಮೂರ ಮಗ್ಗಿ ಮೂರು ಎರಡ್ಲೆ ಮೂರು ಮೂರ್ಲೆ ಒಂಬತ್ತು, ಇಪ್ಪತ್ತೆಂಟು ಆ್ಯಸ್ it is, ಮೂರು ಏಳೆ ಇಪ್ಪತ್ತೊಂದು. ನೆಕ್ಸ್ಟ್ ಎರಡು ಏಳು ಮಗ್ಗಿ ಅದಾವ, ಮೂರು ಆ್ಯಸ್ it is, ಮೂರು ನಾಲ್ಕಲೆ ಇಪ್ಪತ್ತೆಂಟು, ಸಾರಿ ಏಳು ಮೂರು ಆ್ಯಸ್ it is, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಒಂದ್ಲೆ ಏಳು. ನೆಕ್ಸ್ಟ್ ಮೂರು ಒಂದ್ಲೆ ಮೂರು, ನಾಲ್ಕು ಆ್ಯಸ್ it is, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಒಳ್ಳೆ ಎಷ್ಟ? ಎಂಬತ್ನಾಲ್ಕು. ಎಂಬತ್ನಾಲ್ಕು ಮೂರ್ಲೆ ಎಷ್ಟ? ಎಂಬತ್ನಾಲ್ಕು ಮೂರ್ಲೆ ನಾಲ್ಕು ಮೂರ್ಲೆ ಹನ್ನೆರಡು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಎರಡು ನೂರ ಐವತ್ತೆರಡು. ಮತ್ತು ಇಂಟು ಎರಡು, ಇಂಟು ಎರಡು ಮಾಡಿರಿ, ಎರಡು ಎರಡಲೆ ನಾಲ್ಕು, ಐದು ಎರಡಲೆ ಹತ್ತು, ಎರಡು ಎರಡಲೆ ನಾಲ್ಕು, ಐದು ಐದು, ಎಷ್ಟು ಬಂತ? ಐವತ್ನಾಲ್ಕು, ಐದುನೂರ ನಾಲ್ಕು ಬಂತ. ಹಾಗಿದ್ರೆ ಇದರಲ್ಲೇ ಇದ್ರೊಳಗೆ ಯಾವ್ದ್ರಿಂದ ಭಾಗ ಹೋಗ್ಬೇಕು, ಯಾವ್ದು ಹೋಗುತ್ತೆ? ಇದು ಹೋಗ್ತೈತಿ. ನೀವೇನಾದ್ರೂ ಇವನ್ ಪಟ್ನ ಇದನ್ನ ಸೇರಿಸಲ್ದನ ಇಪ್ಪತ್ತು ಸೇರಿಸಲ್ದನ ನೀವು ಎಲ್ ಸಿ ಎಮ್ ತೆಗೆದು ನೋಡ್ರಿ ಅಂದ್ರೆ ನೀವು ಐದುನೂರ ನಾಲ್ಕು ಬಂತ ಆಪ್ಷನ್ ಏನು ಹಾಕಿಬಿಡ್ತೀರಿ, ಎ ಹಾಕಿಬಿಡ್ತೀರಿ. ಆದ್ರೆ ಅವ್ರು ಕೊಟ್ಟಿರೋ ಇಕ್ವೇಶನ್ ಏನೈತಿ ಇಲ್ಲಿ, ಇಪ್ಪತ್ತನ್ನು ಸೇರಿಸ್ಬೇಕು ಅದಕ್ಕೆ. ಈ ನಾಲ್ಕುನೂರ ಎಂಬತ್ನಾಲ್ಕು ಇಪ್ಪತ್ತನ್ನು ಸೇರಿಸಿ ಐದುನೂರ ನಾಲ್ಕು ಆಗ್ತೈತಿ. ಹಾಗಿದ್ರೆ ಇವು ಮೂರರಿಂದ ಬಾಹುವಂಥ ಸಂಖ್ಯೆ ಯಾವ್ದ? ಇಪ್ಪತ್ತನ್ನು ಸೇರಿಸಿ ಮತ್ತೆ ಆಪ್ಷನ್ ನಂಬರ್ ಬಿ ನಾಲ್ಕುನೂರ ಎಂಬತ್ನಾಲ್ಕು ಇಪ್ಪತ್ತನ್ನು ಸೇರಿಸಿದಾಗ ಹದಿನೆಂಟು ಮತ್ತು ಐವತ್ತಾರು ಮತ್ತು ನಲವತ್ತೆರಡರಿಂದ ನಿಖರವಾಗಿ ಭಾಗ ಹೋಗ್ತದೆ. ಆಗಿದ್ರೆ ಆಪ್ಷನ್ ಏನಾಕೈತಿ? ಬಿ ಆಪ್ಷನ್ ಇದೆ ರೈಟ್ ಆನ್ಸರ್. ನೀವು ಏನಾದರೂ ಇವಕ್ಕೆಲ್ಲಕ್ಕೂ ಇಪ್ಪತ್ತು ಪ್ಲಸ್ ಮಾಡಿದ್ರೆ ನೀವು ಮಾಡ್ರಿ ಅಂದ್ರೆ ನಿಮ್ಗೆ ಯಾವ ಆನ್ಸರ್ ಬರ್ತೈತಿ? ಈ ಆನ್ಸರ್ ಕರೆಕ್ಟ್ ಅನ್ಸೈತಿ. ನೀವು ಹಾಕಿಬಿಡ್ತೀರಿ ಆನ್ಸರ್ ಬಂತೇಳಿ ಅದು ಆನ್ಸರ್ ರಾಂಗ್ ಆಕೈತಿ. ಇದು S S C G D ಒಳಗೆ ಕೇಳಿದಂಥ ಕ್ವಶನ್. ಈ ರೀತಿ ನಿಮ್ಗೆ ಟ್ವಿಸ್ಟ್ ಇರ್ತಾವೆ, ಟ್ವಿಸ್ಟ್ ಇರ್ತಾವೆ. ನೀವು ಸ್ವಲ್ಪ ವಿಚಾರ ಮಾಡಿ ಹಾಕ್ಬೇಕು. ಯಾಕಂದ್ರೆ ನೀವು ಸಂಖ್ಯೆ ಕೊಟ್ಟಿರ್ತಾರ ಹಗ್ಗ ಕೊಟ್ಟಿರಂಗಿಲ್ಲ ಅವರು, ಅದರಿಂದ ಏನಾರ ಇರ್ತೈತಿ ಅದಕ್ಕೆ ಕೊಟ್ಟಿರ್ತಾರೆ. ಈ ಸಂಖ್ಯೆ ಒಂದು ಬಿಟ್ಟು ನೀವು ನಟ ಉಳಿದ ಸಂಖ್ಯೆ ಅಂತ ನೀವು ಮಾಡಿ ಲೆಕ್ಕದ ಆನ್ಸರ್ ತಂದಿರ್ತಾರೆ, ಆ ಆನ್ಸರ್ ಯಾವಾಗಿದ್ರು ರಾಂಗ್ ಆಗಿರ್ತೈತಿ. ಆಯ್ತಾ? ಈಗ ನೋಡ್ರಿ, ಇಪ್ಪತ್ತನ್ನೇ ಸೇರಿಸಿದ ನಂತರ ಐದು ನಾಲ್ಕು ಆಕೈತಿ. ಆಗಿದ್ರೆ ಆ ಮೂರು ಸಂಖ್ಯೆ ಅಂದ್ರೆ ನಿಖರವಾಗಿ ಭಾಗುವಂಥ ಸಂಖ್ಯೆ ಯಾವ್ದ? ಇದೆ. ಇದ್ರ ಆಪ್ಷನ್ ಏನಾಗೈತಿ? ನಾಲ್ಕುನೂರ ಎಂಬತ್ನಾಲ್ಕು ಅನ್ನೋದು ನಮ್ಮದ ಸರಿಯಾದ ಉತ್ತರ. ಓಕೆ, ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೋಡೋಣ ಎಷ್ಟು ಜನ ಕಮೆಂಟ್ ಹಾಕ್ತೀರಂತ. ಕ್ವಶನ್ ಸೇಮ್ ಐತಿ. ಈ ಕೆಳಗಿನ ಯಾವ ಸಂಖ್ಯೆಯನ್ನು ಹತ್ತಕ್ಕೆ ಸೇರಿಸಿದಾಗ ಹನ್ನೆರಡು, ಇಪ್ಪತ್ನಾಲ್ಕು ಮತ್ತು ಮೂವತ್ತಾರರಿಂದ ನಿಖರವಾಗಿ ಭಾಗ ಹೋಗುತ್ತದೆ, ಭಾಗಿಸಬಹುದು ಅಂತ ಕ್ವಶನ್ ಐತಿ. ಆಪ್ಷನ್ ಅರವತ್ತೆರಡು, ಎಪ್ಪತ್ತೆರಡು, ಐವತ್ನಾಲ್ಕು, ಎಂಬತ್ನಾಲ್ಕು, ನಾಲ್ಕು ಆಪ್ಷನ್ ಇದಾವ. ಇದೇ ನಿಮಗೆ ಹೇಳಿದಂಗೆ ಅರ್ಥ ಐತಿ ಅಂತ ಅನ್ಕೋತೀನಿ. ಹಾಗಿದ್ರೆ ಎಷ್ಟು ಜನ ಕಮೆಂಟ್ ಹಾಕ್ತೀರಂತ ನೋಡೋಣ. ಇದನ್ನ ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹನ್ನೆರಡು, ಹದಿನೈದು, ಇಪ್ಪತ್ತು ಎಕ್ಸ್ ಮತ್ತು ಮೂವತ್ತು ಇವುಗಳ ಸರಾಸರಿ ಹತ್ತೊಂಬತ್ತು ಆಗಿದ್ದರೆ ಎಕ್ಸ್ನ ಮೌಲ್ಯ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಎಕ್ಸ್ನ ಮೌಲ್ಯನ ಕೇಳ್ತಾರೆ. ಈಗ ನೋಡ್ರಿ, ಎಷ್ಟು ಸಂಖ್ಯೆ ಇದಾವ? ಒಂದು ಸಂಖ್ಯೆ, ಎರಡು ಸಂಖ್ಯೆ, ಮೂರು ಸಂಖ್ಯೆ. ಈ ಎಕ್ಸ್ ಅಂದ್ರೆ ಇದೊಂದು ಸಂಖ್ಯೆನ ಐತೆ ತಿಳ್ಕೊಬೇಕು ನೀವು. ಆ ಅದ್ರ ವ್ಯಾಲ್ಯೂನ ಕೇಳ್ತಾರೆ. ಈಗ ಒಂದು ಸಂಖ್ಯೆ, ಎರಡು ಸಂಖ್ಯೆ, ಮೂರು ಸಂಖ್ಯೆ, ನಾಲ್ಕು ಸಂಖ್ಯೆ, ಐದು ಸಂಖ್ಯೆ, ಐದು ಸಂಖ್ಯೆ ಅದಾವ. ಐದು ಸಂಖ್ಯೆ ಅದಾವ. ಐದು ಸಂಖ್ಯೆ ಅದಾವ ಅಂತಂದ್ರೆ ಈಗ ನಮಗೆ ಎಕ್ಸ್ನ ಮೌಲ್ಯ ಕೇಳ್ತಾರೆ. ಎಕ್ಸ್ನ ಮೌಲ್ಯ ಕೇಳಕತ್ತಾರ ಅಂತಂದ್ರೆ ನಮ್ಗೆ ಏನು ಕಂಡು ಬಂದ ಪೈಲಿಗ ಒಟ್ಟು ಮೊತ್ತ ಕಂಡುಕೋಬೇಕು. ಒಟ್ಟು ಮೊತ್ತ ಕಂಡುಬೇಕಾದ್ರೆ ಏನೈತಿ? ಸಂಖ್ಯೆ ಇಂಟು ಸರಾಸರಿ. ಸಂಖ್ಯೆ ಇಂಟು ಸರಾಸರಿ ಎಷ್ಟು? ಐದು ಇಂಟು ಹತ್ತೊಂಬತ್ತು ಮಾಡ್ರಿ. ಹತ್ತೊಂಬತ್ತು ಇಂಟು ಐದು ಮಾಡ್ರಿ. ಹತ್ತೊಂಬತ್ತು ಇಂಟು ಐದು ಮಾಡಿ ಎಷ್ಟಾಗುತ್ತೆ ನೋಡ್ರಿ. ಹತ್ತೊಂಬತ್ತೊಂಬತ್ತಲೆ ಎಷ್ಟಾಗುತ್ತೆ? ಹತ್ತೊಂಬತ್ತೊಂಬತ್ತಲೆ ಸಾರಿ ಹತ್ತೊಂಬತ್ತೈದಲೇ ಎಷ್ಟಾಗುತ್ತೆ ನೋಡ್ರಿ. ಹತ್ತೊಂಬತ್ತೈದಲೇ ಐದು ಒಂಬತ್ತಲೆ ನಲವತ್ತೈದು, ಐದು ಒಂದು ಐದು ಆರು ಏಳು ಎಂಟು ಒಂಬತ್ತು ತೊಂಬತ್ತೈದು ಎಷ್ಟಾಗುತ್ತೆ? ತೊಂಬತ್ತೈದು. ಇದೇನಿದೆ? ಟೋಟಲ್ ಇದೆ, ಟೋಟಲ್ ಮೊತ್ತ, ಟೋಟಲ್ ಸಮ್ ಇದೆ. ಹಾಂ, ಟೋಟಲ್ ಸಮ್ ಐತಿ. ಟೋಟಲ್ ಸಮ್ ಒಳಗೆ ನಾವು ಇವು ಮೂರು ನಾಲ್ಕು ಸಂಖ್ಯೆನ ಮೈನಸ್ ಮಾಡಿದ್ವಿ ಅಂದ್ರೆ ನಮಗೇನು ಸಿಗುತ್ತೆ? ಎಕ್ಸ್ ವ್ಯಾಲ್ಯೂ ಸಿಕ್ಕ ಸಿಗ್ತೈತಿ. ಈ ಐದರ ಸಮ್ ಐತಿ, ಇಲ್ಲಿ ನಾವು ನಾಲ್ಕರ ಸಮ್ ಕಳೆದ್ಬಿಟ್ಟು ಅಂದ್ರೆ ನಮಗೆ ಒಂದು ಐದನೇ ಸಮ್ ಉಳ್ದ ಬರ್ತೈತಿ. ನೋಡ್ರಿ ಈಗ ಹನ್ನೆರಡು ಪ್ಲಸ್ ಹದಿನೈದು ಪ್ಲಸ್ ಇಪ್ಪತ್ತು ಪ್ಲಸ್ ಮೂವತ್ತು, ಈ ನಾಲ್ಕು ಸಮ್ಮನ್ನ ಈ ನಾಲ್ಕನ್ನು ಕಳೆದು ಬಿಟ್ಟಂದ್ರೆ ಇದ್ರೊಳಗೆ ಐದನೇ ಇದೊಂದು ಎಕ್ಸ್ ವ್ಯಾಲ್ಯೂ ಉಳ್ದ ಬಿಡ್ತೈತಿ. ನೋಡ್ರಿ, ಐದು ಎರಡು ಎಷ್ಟು? ಏಳು.
ಮೂರು ಜೀರೋ ಏಳು ಒಂದು ಎರಡು ನಾಲ್ಕು ನಾಲ್ಕು ಮೂರ ಏಳು ಎಷ್ಟಾಯ್ತು? ಎಪ್ಪತ್ತೇಳು. ಎಪ್ಪತ್ತು ಟೋಟಲ್ ಎಷ್ಟೈತಿ? ತೊಂಬತ್ತೈದು ಇದೆ. ತೊಂಬತ್ತೈದರೊಳಗೆ ಎಪ್ಪತ್ತೇಳನ್ನ ಮೈನಸ್ ಮಾಡಿರಿ. ಹದಿನೈದರ ಏಳು ಕಳೆದ್ರೆ ಎಷ್ಟು ಉಳಿತೈತಿ? ಹದಿನೈದರಾಗ ಏಳು ಕಳೆದ್ರೆ ಎಂಟು ಉಳಿತು. ಒಂಬತ್ತರಾಗ ಎಂಟು ಕಳೆದ್ರೆ ಒಂದು ಉಳಿತು. ಹಾಗಿದ್ರೆ ಇದರ ಸರಿಯಾದ ಉತ್ತರ ಎಷ್ಟಾಗುತ್ತಪ್ಪ ಅಂತಂದ್ರೆ ಹದಿನೆಂಟು ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ. ಓಕೆ, ಆಪ್ಷನ್ ನಂಬರ್ ಆಪ್ಷನ್ ಹದಿನೆಂಟು ಇಲ್ಲ ನೋಡಿ, ಎಲ್ಲಿ ಮಿಸ್ಟೇಕ್ ಆಯ್ತು ನೋಡ್ರಿ. ಇದು ಹತ್ತೊಂಬತ್ತೈದು ತೊಂಬತ್ತೈದು ತೊಂಬತ್ತೈದು ಆತ. ತೊಂಬತ್ತೈದರಾಗ ಏನು ಮಾಡೋದನ್ನ ಮೈನಸ್ ಮಾಡ್ಬೇಕು. ಇದು ಪ್ಲಸ್ ಎಷ್ಟಾಯ್ತು ನೋಡಿದೆ, ಐದು ಪ್ಲಸ್ ಎರಡು ಏಳು ಆಯಿತು. ಮೂರು ನಾಲ್ಕು ಐದು ಆರು ಏಳು ಎಪ್ಪತ್ತೇಳು ಕರೆಕ್ಟ್ ಐತಿ. ತೊಂಬತ್ತೈದರಾಗ ಎಪ್ಪತ್ತೇಳು ಕಳೀರಿ, ತೊಂಬತ್ತೇಳರಾಗ ಇನ್ನೊಮ್ಮೆ ಮೈನಸ್ ಮಾಡಿ ನೋಡ್ರಿ, ಇದೆಲ್ಲ ಮಿಸ್ಟೇಕ್ ಐತಿ. ತೊಂಬತ್ತೈದರಾಗ ಎಪ್ಪತ್ತೇಳು ಮೈನಸ್ ಮಾಡಿ ಎಷ್ಟಾಗುತ್ತೆ ನೋಡ್ರಿ. ಹದಿನೈದರಾಗ ಏಳು ಕಳಿಬೇಕು. ಹದಿನೈದರಾಗ ಏಳು ಕಳೆದ್ರೆ ಎಷ್ಟು ಉಳಿತೈತಿ? ಎಂಟು ಉಳಿತೈತಿ. ಒಂಬತ್ತರಾಗ ಎಂಟು ಕಳೆದ್ರೆ ಒಂದು ಉಳಿತೈತಿ. ಹಾಗಿದ್ರೆ ಸರಿಯಾದ್ರೆ ಏನಾಕೈತಿ? ಹದಿನೆಂಟು ನಮ್ಮದ ಸರಿಯಾದ ಉತ್ತರ ಆಕೈತಿ. ಹಾಗಿದ್ರೆ ಆಪ್ಷನ್ ನಂಬರ್ ಹದಿನೆಂಟು ಇಲ್ಲ, ಈ ಆಪ್ಷನ್ ಏನದಾವ? ರಾಂಗ್ ಅದಾವ. ಸರಿಯಾದ ಉತ್ತರ ಎಷ್ಟಾಗುತ್ತೆ? ಹದಿನೆಂಟು ನಮ್ಮದ ಸರಿಯಾದ ಉತ್ತರ ಆಗ್ತೈತಿ. Okay, next question next question ನೋಡ್ರಿ, ಇದು ನಿಮ್ಮ ಹೋಮ್ವರ್ಕ್. ಇಪ್ಪತ್ತು, ಇಪ್ಪತ್ತೈದು, ಮೂವತ್ತೈದು, ಎಕ್ಸ್ ನಲವತ್ತು ಇವುಗಳ ಸರಾಸರಿ ಇಪ್ಪತ್ತೇಳು ಆಗಿದ್ದರೆ ಎಕ್ಸ್ನ ಮೌಲ್ಯವನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಇದು ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಆಪ್ಷನ್ ನಂಬರ್ ಹದಿನಾರು, ಹದಿನೇಳು, ಹದಿನೆಂಟು, ಹದಿನೈದು, ನಾಲ್ಕು ಆಪ್ಷನ್ ಅದಾವ. ಇವನ್ನ ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಎಷ್ಟು ಜನ ಮಾಡಿ ಹಾಕ್ತೀರಿ ನೋಡೋಣ. ನೆಕ್ಸ್ಟ್ ಕ್ವಶನ್, ಎಂಬತ್ತೆಂಟರಿಂದ ನಿಖರವಾಗಿ ಭಾಗಿಸಬಹುದಾದ ಐದು ಅಂಕೆಗಳ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ. ಐದು ಅಂಕಿ ಕನಿಷ್ಠ ಸಂಖ್ಯೆ ಕೇಳ್ತಾರೆ. ಈಗ ನೋಡ್ರಿ ಏನು ಕೊಟ್ಟಾರ ನಮಗೆ ಆಪ್ಷನ್? ಹತ್ತು ಸಾವಿರದ ಎಂಬತ್ತೆಂಟು, ಹತ್ತು ಸಾವಿರದ ಇಪ್ಪತ್ತ್ಮೂರು, ಹತ್ತು ಸಾವಿರದ ಒಂದೂರ ಮೂವತ್ತೆರಡು, ಹತ್ತು ಸಾವಿರದ ಮೂವತ್ತೆರಡು. ಇದ್ರೊಳಗ ಕನಿಷ್ಠ ಸಂಖ್ಯೆ ಯಾವೈತಿ? ಎಲ್ಲಕ್ಕಿಂತ ಚಿಕ್ಕ ಸಂಖ್ಯೆ. ಕನಿಷ್ಠ ಅಂದ್ರೆ ಏನ? ಚಿಕ್ಕ ಸಂಖ್ಯೆ. ಇದ್ರ ಚಿಕ್ಕ ಸಂಖ್ಯೆ ಯಾವೈತಿ? ಹತ್ತು ಸಾವಿರದ ಎಂಬತ್ತೆಂಟು ಐತಿ, ಸಾವಿರದ ಹತ್ತು ಸಾವಿರದ ಇಪ್ಪತ್ತ್ಮೂರು ಐತಿ, ಹತ್ತು ಸಾವಿರದ ಮೂವತ್ತೆರಡು ಐತಿ, ಒಂದೂರ ಮೂವತ್ತೆರಡು ಐತಿ, ಹತ್ತು ಸಾವಿರದ ಮೂವತ್ತೆರಡು ಐತಿ. ಇದ್ರ ಚಿಕ್ಕ ಸಂಖ್ಯೆ ಯಾವ್ದ? ಹತ್ತು ಸಾವಿರದ ಇಪ್ಪತ್ತ್ಮೂರು. ಹತ್ತು ಸಾವಿರದ ಇಪ್ಪತ್ತ್ಮೂರು ಐತಂದ್ರೆ ಇದ ಎಂಬತ್ತೆಂಟಲೇ ಬಾ ಹಂಗಿಲ್ಲ. ಯಾಕೆ ಹೇಳ್ರಿ? ಬಿಡಿಸಂದಾಗ ಎಂಬತ್ತೆಂಟು ಐತಿ, ಎಂಬತ್ತೆಂಟು ಐತಿ ತಿಳ್ಕೊರಿ. ಬಿಡಿಸ್ತದಾಗ ಎಂಟು ಐತಿ, ಇಲ್ಲಿ ಬಿಡಿಸ್ತದಾಗ ಮೂರು ಐತಿ. ಎಂಟನ್ ಮಗ್ಗಿ ಒಳಗೆ ಮೂರ ಎಷ್ಟಲೇನು ಬರಂಗಿಲ್ಲ, ಎಂಟು ಎರಡನ್ನೂ ಬರಂಗಿಲ್ಲ, ಎಂಟು ನಾಲ್ಕಲೇನು ಬರಂಗಿಲ್ಲ. ಎಂಟನ ಮಗ್ಗಿ ಒಳಗೆ ಬಿಡಿಸ್ತಂದಾಗ ಮೂರು ಬರಂಗಿಲ್ಲ. ಇದು ಆಪ್ಷನ್ ಕ್ಯಾನ್ಸಲ್ ಆಯ್ತು, ಇದು ಆಪ್ಷನ್ ಹೋಯ್ತು. ಇನ್ನು ಇದಕ್ಕಿಂತ ದೊಡ್ಡ ಸಂಖ್ಯೆ ಅಂದ್ರೆ ಯಾವ ಐತಿ? ಹತ್ತು ಸಾವಿರದ ಮೂವತ್ತೆರಡು ಐತಿ. ಹತ್ತು ಸಾವಿರದ ಮೂವತ್ತೆರಡು ಇದನ್ನ ಹೊಡೆದು ನೋಡ್ರಿ ಎಂಬತ್ತೆಂಟರಲ್ಲಿ. ಈ ನೋಡ್ರಿ, ಎಂಟು ಒಂದ್ಲೆ ಎಂಟು, ಎಂಟು ಒಂದ್ಲೆ ಎಂಟು, ಎಂಟು ಒಂದ್ಲೆ ಎಂಟು ಎರಡು ಉಳಿತು, ಎಂಟು ಎರಡ್ಲೆ ಹದಿನಾರು, ನಾಲ್ಕು ಉಳಿತು, ಎಂಟು ಐದ್ಲೆ ನಲವತ್ತು, ಎಷ್ಟು ಉಳಿತು? ಮೂರು ಉಳಿತು, ಎಂಟು ನಾಲ್ಕಲೆ ಮೂವತ್ತೆರಡು. ನೆಕ್ಸ್ಟ್ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಒಂದ್ಲೆ ಹನ್ನೊಂದು, ಒಂದು ಉಳಿತು, ಹನ್ನೊಂದು ಒಂದ್ಲೆ ಹನ್ನೊಂದು, ಮತ್ತೆ ನಾಲ್ಕು ಉಳಿತು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು. ಹಾಗಿದ್ರೆ ಹನ್ನೊಂದು ಎಂಬತ್ತೆಂಟರಿಂದ ನಿಖರವಾಗಿ ಭಾಗಿಸಬಹುದಾದ ಐದು ಅಂಕಿಯ ಸ ಕನಿಷ್ಠ ಸಂಖ್ಯೆ ಯಾವ್ದಾಗುತ್ತಪ್ಪ ಅಂತಂದ್ರೆ ಇದು ಹತ್ತು ಸಾವಿರದ ಮೂವತ್ತೆರಡನೇ ಸರಿಯಾದ ಉತ್ತರ ಆಗ್ತೈತೆ. ಆಪ್ಷನ್ ನಂಬರ್ ಡಿ ಹತ್ತು ಸಾವಿರದ ಮೂವತ್ತೆರಡು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕ್ವಶನ್ ನಿಮಗಿದೆ. ಐವತ್ತರಿಂದ ನಿಖರವಾಗಿ ಭಾಗಿಸಬಹುದಾದ ಐದು ಅಂಕಿಗಳ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕ್ವಶನ್ ಐತಿ. ಆಪ್ಷನ್ ನಂಬರ್ ಹತ್ತು ಸಾವಿರದ ಎರಡುನೂರ ಐವತ್ತು, ಹತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು, ಹತ್ತು ಸಾವಿರದ ಐದುನೂರ ಐವತ್ತು, ಹತ್ತು ಸಾವಿರದ ನಾಲ್ಕುನೂರ ಐವತ್ತು. ನಾಲ್ಕು ಆಪ್ಷನ್ ಅದಾವ. ಇದನ್ನು ನೀವು ಮಾಡಿ ಕಾಮೆಂಟಲ್ಲಿ ಹಾಕ್ರಿ. ನೆನಪಲ್ಲಿ ಹಾಕ್ಬೇಕಾ ಮತ್ತೆ ಹಂಗೆ ಬಿಟ್ರಿ ಮುಂದಿನ ವಿಡಿಯೋ ಒಳಗೆ ಒಂದು ಕ್ವಶನ್ ಒಂದೊಂದು ಕ್ವಶನ್ ತೊಗೊಂಬರ್ತೀನಿ. ಎರಡು ಕ್ವಶನ್ ಬೇಡ, ಒಂದು ಕ್ವಶನ್ ನಿಮ್ಗೆ ಅರ್ಥ ಮಾಡಿಸ್ತೀನಿ, ಮತ್ತು ನೆಕ್ಸ್ಟ್ ಕ್ವಶನ್. ಓಕೆ, ಇವತ್ತ ಇಷ್ಟು ಕ್ವಶನ್ ಸಾಕ. ಇಂದಿನ ಮುಡಿ ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಮಸ್ತ್ ಮಸ್ತ್ ಜಬರ್ದಸ್ತ್ ಕ್ವಶನ್ಸ್ ತೊಗೊಂಬರ್ತೀನಿ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಕೂಡ ಎಲ್ಲರಿಗೂ ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲನ್ನು ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ಟೇಟಸ್ ಕೂಡ ಅಪ್ಲೋಡ್ ಮಾಡ್ಕೊರಿ ಸಾಧ್ಯವಾದ್ರೆ. ನೀವು ಎಷ್ಟು ಸಪೋರ್ಟ್ ಮಾಡ್ತಿಲ್ಲ ಅಷ್ಟೇ ಹೆಚ್ಚಿನ ವಿಡಿಯೋ ಮಾಡೋಕೆ ನಮಗೂ ಒಂದು ಸ್ವಲ್ಪ ಹುಮ್ಮಸ್ ಬಂದಂಗೆ ಆಕೈತಿ. ಆ ಕಾರಣಕ್ಕಾಗಿ ಎಲ್ಲರಿಗೂ ಎಲ್ಲರಿಗೂ ನಿಮ್ಮ ನಮ್ಮ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಕ್ಷನ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.